ಬಿಜಾಪುರದ ಸುಲ್ತಾನನಾದ ಆದಿಲ್ ಶಾಹಿಯು ಶಿವಾಜಿ ಮಹಾರಾಜರ ಜೊತೆ ಯುದ್ಧ ಮಾಡಲು ತನ್ನ ಸೈನಿಕನಾದಂಥ ಅಫ್ಜಲ್ ಖಾನನನ್ನು ನೇಮಕ ಮಾಡ್ತಾನೆ. ಆದರೆ ಅಫ್ಜಲ್ ಖಾನ್ ಈ ಯುದ್ಧಕ್ಕೆ ಹೊರಡುವ ಮುಂಚೆ ಒಬ್ಬ ಜ್ಯೋತಿಷಿಯ ಬಳಿ ಹೋಗಿ ಈ ಯುದ್ಧದ ಪರಿಣಾಮ ಏನಾಗ್ಬೋದು ಅಂತ ಅವನು ಪ್ರಶ್ನೆ ಮಾಡಿ ಕೇಳ್ತಾನೆ. ಆದರೆ ಆ ಜ್ಯೋತಿಷಿ, ನೀನು ಈ ಯುದ್ಧಕ್ಕೆ ಹೋದರೆ ನೀನು ವಾಪಸ್ ಬರುವುದಿಲ್ಲ ಅಂತ ಹೇಳ್ತಾನೆ. ಆಗ ಅಫ್ಜಲ್ ಖಾನ್ ಗೊತ್ತಾಗುತ್ತೆ, ಈ ಯುದ್ಧದಲ್ಲಿ ನಾನು ಸಾಯ್ತೀನಿ ಅಂತ ಅಂದು. ಆಗ ಅಫ್ಜಲ್ ಖಾನ್ ತಲೆಯಲ್ಲಿ ಬರೋದು ತಾನು ಸಾಯ್ತೀನಿ ಅನ್ನೋದು ಅಂತ ಅಲ್ಲ, ತಾನು ಸತ್ತ ಮೇಲೆ ತನ್ನ 63 ಜನ ಮುದ್ದಿನ ಹೆಂಡತಿಯರ ಸ್ಥಿತಿ ಏನಾಗ್ಬೋದು ಅಂತ ಅಫ್ಜಲ್ ಖಾನ್ ಊಹೆ ಮಾಡ್ಕೊತಾನೆ. ಅವನ ತಲೆಯಲ್ಲಿ ಎರಡು ಬರುತ್ತೆ. ಎರಡು ವಿಷಯ ಏನಂದ್ರೆ, ಒಂದು, ಶಿವಾಜಿ ಮಹಾರಾಜರು ಏನಾದರೂ ತನ್ನ ಹೆಂಡತಿಯರನ್ನು ಅವನ ಅರಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ದಾಸಿಯರನ್ನಾಗಿ ಇಟ್ಕೊತಾನ ಅಂತ, ಅಥವಾ ಅವನು ಅವನ ಹೆಂಡತಿಯರನ್ನು ತನ್ನ ಹೆಂಡತಿಯರನ್ನಾಗಿ ಸ್ವೀಕಾರ ಮಾಡಿಕೊಂಡು ಅವನ ಅರಮನೆಯಲ್ಲಿ ಇಟ್ಕೊತಾನ ಅಂತ ಅಂದು ಶಿವಾಜಿ ಮಹಾರಾಜರ ವ್ಯಕ್ತಿತ್ವನ ಅಫ್ಜಲ್ ಖಾನ್ ಒಂದ್ ಸ್ವಲ್ಪ ತಪ್ಪಾಗಿ ಅರ್ಥ ಮಾಡ್ಕೊಂತಾನ. ಎರಡನೇದ್ದು ಏನಂದ್ರೆ, ಇಲ್ಲಿ ಆದಿಲ್ ಶಾಹಿ ಇರ್ತಾನಲ್ಲ, ಈ ಆದಿಲ್ ಶಾಹಿ ಎಲ್ಲಿ ತನ್ನ ಹೆಂಡತಿಯರನ್ನು ಅರಮನೆಯಲ್ಲಿ ಕರ್ಕೊಂಡು ದಾಸಿಯರನ್ನಾಗಿ ಮಾಡ್ತಾನೆ, ಅಥವಾ ಅವನು ಎಲ್ಲಿ ತನ್ನ ಹೆಂಡತಿಯರನ್ನು ಅವನ ಹೆಂಡತಿಯರಾಗಿ ಸ್ವೀಕಾರ ಮಾಡ್ಕೊಂಡು ಸಂಸಾರ ನಡೆಸ್ತಾನೆ ಅನ್ನೋ ಒಂದು ಎರಡನೇದ್ದು. ಅಫ್ಜಲ್ ಖಾನ್ಗೆ ಈ ಎರಡು ವಿಚಾರಗಳು ಹೊಳೆದಾಗ ಅಫ್ಜಲ್ ಖಾನ್ ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಆಗ ಅವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ತನ್ನ ಹೆಂಡತಿಯರನ್ನು ತಾನು ಸಾಯೋದಕ್ಕಿಂತ ಮುಂಚೆನೆ ಕೊಲೆ ಮಾಡಿ ಅವರಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ, ಅಂದ್ರೆ ತಾನು ನಂತರ ಯುದ್ಧಕ್ಕೆ ಹೋಗ್ಬೇಕು ಅನ್ನೋ ಒಂದು ನಿರ್ಧಾರ ಮಾಡ್ತಾನೆ. ಹಾಗೆ ಅವನು ಒಂದು ಸ್ಥಳದ, ಅಂದ್ರೆ ಬಿಜಾಪುರದಲ್ಲಿರತಕ್ಕಂಥ ಒಂದು ಸ್ಥಳದವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಸಮಾಧಿನ ತೋರಿಸ್ತಾನೆ. ಅವನು 63 ಹೆಂಡತಿಯರಿಗಾಗಿ 63 ಗುಂಡಿಗಳನ್ನು ತೋರಿಸ್ತಾನೆ. ಆದ್ರೆ ಈ ವಿಷಯ 3 ಜನ ಹೆಂಡತಿಯರಿಗೆ ಗೊತ್ತಾಗುತ್ತೆ. ಆ 3 ಜನ ಹೆಂಡತಿಯರು ಬೇರೆ ಕಡೆ ಎಲ್ಲೋ ಹೋಗ್ತಾರೆ, ಅಂದ್ರೆ ಓಡಿ ಹೋಗ್ತಾರೆ ತಪ್ಸ್ಕೊಂಡು. ಇನ್ನು 60 ಜನನ ಹೆಂಡತಿಯರನ್ನ ಕೊಲೆ ಮಾಡಿ ಅಫ್ಜಲ್ ಖಾನ್ ಏನಪ್ಪಾ ಅಂದ್ರೆ ಒಂದು ಸ್ಮಾರಕ ನಿರ್ಮಿಸ್ತಾನೆ ಅಂತ ಹೇಳಿದ್ನಲ್ಲ, ಅದೇ ಸ್ಮಾರಕ ನೀವು ನೋಡ್ತಿದ್ರಲ್ಲ ನನ್ನ ಹಿಂದೆ ಇಲ್ಲಿದೆ ನೋಡಿ. ಇದೇ ಆ 60 ಜನ ಹೆಂಡತಿಯರನ್ನು ಅಫ್ಜಲ್ ಖಾನ್ ಕೊಲೆ ಮಾಡಿ ಸಮಾಧಿ ಕಟ್ತಾನಲ್ಲ, ಅದೇ ಸ್ಮಾರಕಕ್ಕೆ ನಾವು ಬಂದಿದ್ದೀವಿ. ನೀವು ಇವಾಗ ನೋಡ್ತಿದ್ದೀರಲ್ಲ, ಇದೇ ಅಫ್ಜಲ್ ಖಾನ್ನ 60 ಮುದ್ದಿನ ಹೆಂಡತಿಯರ ಸಮಾಧಿಗಳು. ಅಫ್ಜಲ್ ಖಾನ್ ಈ ಸಮಾಧಿಯ ನಿರ್ಮಿಸೋಕೆ ಮುಂಚೆನೆ ಪ್ರೀ ಪ್ಲಾನ್ ಮಾಡ್ಕೊಂಡಿರ್ತಾನ. ತನ್ನ ಹೆಂಡತಿಯರನ್ನು ಎಲ್ಲಿ ಸಮಾಧಿ ಮಾಡಬೇಕು, ಎಲ್ಲರನ್ನೂ ಒಟ್ಟಿಗೆ ಸಮಾಧಿ ಮಾಡಬೇಕು ಅಂತ ಅನ್ಕೇಶಿ ಪ್ರೀ ಪ್ಲಾನ್ ಮಾಡ್ಕೊಂಡು 3 ಜನ ಏನು ಓಡಿ ಹೋಗ್ತಾರಂತ ಹೇಳಿದ್ನಲ್ಲ, ಆ 3 ಜನನ್ನ ಬಿಟ್ಟು ಇನ್ನು 60 ಜನನ ಮಾತ್ರ ಇಲ್ಲಿ ಸಮಾಧಿ ಮಾಡ್ತಾನೆ. ಇನ್ನು ಉಳಿದ 3 ಗುಂಡಿಗಳನ್ನ ಏನ್ ಮಾಡ್ತಾನ ಅವನು, ಕೆಲವೊಂದಿಷ್ಟು ಒಡವೆಗಳನ್ನ ಅಥವಾ ಆಭರಣ, ಮುತ್ತು ರತ್ನ ಅಥವಾ ಏನ್ ಅಂದ್ರೆ ಅವರಿಗೆ ಸಂಬಂಧಪಟ್ಟಂತ ವಸ್ತುಗಳನ್ನ ಅದ್ರಲ್ಲಿ 3 ಸಮಾಧಿಗಳಲ್ಲಿ ಹಾಕಿ ಮುಚ್ಚಿದ ಅಂತ ಅಂದ್ಬಿಟ್ಟು ಜನರು ಕತೆಗಳನ್ನ ಹೇಳ್ತಾರೆ. ಆದ್ರೆ ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂದು ಸಮಾಧಿನ ಖಾಲಿ ಅಂದ್ರೆ ತೋಡಿದ ಸಮಾಧಿನ ಖಾಲಿ ಬಿಡುವ ಹಾಗೆ ಯಾವ ಶಾಸ್ತ್ರದಲ್ಲಿ ಇಲ್ಲ ಅಂತ ಕೇಳಿದ್ದೆ. ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ಸಮಾಧಿನ ಹೊಡೆದಾಕಿದ್ದಾರೆ. ಯಾಕಂದ್ರೆ ಅದೇ ನಿಧಿ ಆಸೆಗೋಸ್ಕರ. ಇಲ್ಲಿ ಈ ಸಮಾಧಿಲಿ ಸುಮಾರು ಕಡೆ ತೋಡಿದ್ದಾರೆ, ನೆಲ ಅಗ್ದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅಗ್ದಿದ್ದಾರೆ. ಮತ್ತೆ ಇಲ್ಲೊಂದ್ ಸಮಾಧಿನ ಹೊಡೆದಾಕಿದ್ದಾರೆ. ನೀವು ನೋಡ್ತಿದಾರಲ್ಲ, ಈ ಸಮಾಧಿನ ಹೊಡೆದಾಕಿದ್ದಾರೆ. ನಿಧಿ ಆಸೆಗೋಸ್ಕರ ಇಲ್ಲಿ ಸಮಾಧಿನ ಹೊಡೆದಾಕಿದ್ದಾರೆ. ಆದ್ರೆ ಒಂದು ಏನಪ್ಪಾ ಅಂದ್ರ ಅವ್ರದ್ದು ದುರದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಇಲ್ಲಿ ಇರುವಂತ 63 ಸಮಾಧಿಗಳಲ್ಲಿ ಯಾವ ಸಮಾಧಿ ಖಾಲಿ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದು ರೆಕಾರ್ಡ್ ಸಹ ಆಗಿಲ್ಲ. ಅದು ಒಂದು ಅಫ್ಜಲ್ ಖಾನ್ ಮಾಡಿ ಹೋದಂತ ಒಂದು ಏನಪ್ಪಾ ಅಂದ್ರೆ ತಪ್ಪು ಅಂತನೂ ಅಲ್ಲ, ಸರಿ ಅಂತನೂ ಅಲ್ಲ. ಅವ್ನ್ ಮಾಡಿದ್ದು ಅವನಿಗೆ ಇಷ್ಟ್ ಸರಿ ಇತ್ತು. ಸೊ ತನ್ನ ಮಡದಿಯರಿಗಾಗಿ ಕಟ್ಟಿಸಿದ ಸಮಾಧಿಯ ನೆನಪು ಸದಾಕಾಲ ಇರ್ಲಿ ಅನ್ನೋ ಉದ್ದೇಶದಿಂದ ಅಫ್ಜಲ್ ಖಾನ್ ಇಲ್ಲೊಂದು ಕಟ್ಟಡ ನಿರ್ಮಿಸ್ತಾನೆ. ಆ ನಿರ್ಮಿಸಿದಂತ ಕಟ್ಟಡನೇ ಇಲ್ಲಿ ನೀವು ನೋಡ್ತಿದಿರಲ್ಲ ಇದು. ಆದ್ರೆ ಇಲ್ಲಿ ಒಂದು ಬಸವಣ್ಣ, ನಾವೇನು ಶಿವನ ದೇವಸ್ಥಾನದಲ್ಲಿ ನೋಡ್ತೀವಲ್ಲ ಬಸವಣ್ಣ, ಆ ಬಸವನ ವಿಗ್ರಹ ಇದೆ. ಇದರ ಶಿರ ಇಲ್ಲ, ಅಂದ್ರೆ ತಲೆ ಇಲ್ಲ. ನೀವು ನೋಡ್ರಿ, ಇದು ಇಲ್ಲಿ ಬಾಲ ಇದೆ. ಆ ಬಸವಣ್ಣನಿಗೆ ಗಂಟೆ ಕಟ್ಟಿದ್ದಾರೆ, ಕಾಲು. ಆದ್ರೆ ಇದು ಇಲ್ಲಿ ಹೆಂಗ್ ಬಂತು ಅನ್ನೋದು ಗೊತ್ತಿಲ್ಲ. ಯಾರು ತಂದು ಇಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಇದೆ. ಕಿಡಿಗೇಡಿಗಳು ಬಸವಣ್ಣನ ಮೂರ್ತಿಯನ್ನು ವಿಘ್ನಗೊಳಿಸಿದ್ದಾರೆ. ಪಾಪ ಅವ್ರಿಗೆ ಏನ್ ಸಿಕ್ಕೈತೋ ಬಿಟ್ಟೈತೋ ಗೊತ್ತಿಲ್ಲ. ಅದರಲ್ಲಿ ಏನೂ ಇರಲ್ಲ ಗುರು, ನಿಧಿ ಗಿಧಿ ಅಂತಾರಲ್ಲ, ಅದರಲ್ಲಿ ಏನೂ ಇರಲ್ಲ. ಈಗ ಎಲ್ಲರೂ ಸಮಾಧಿಗಳನ್ನ ನೋಡಕ್ ಹೋದ್ರೇನೆ ಒಂಥರ ಭಯ ಆಗುತ್ತೆ. ಇನ್ನು 60 ಜನ ಹೆಂಡತಿಯರನ್ನ ಕೊಂದಂತ ಅಫ್ಜಲ್ ಖಾನ್ ಅವನ ಕ್ರೂರತೆಯನ್ನು ಏನು ವಿವರಿಸಬೇಕಾಗಿಲ್ಲ. ಯಾಕಂದ್ರೆ ಇತಿಹಾಸನೇ ಹೇಳುತ್ತೆ ಅವನು ಎಂತ ಕ್ರೂರಿಯಾಗಿದ್ದ ಅಂತ. ಈ 60 ಜನ ಪಾಪ ಮುಗ್ಧ ಜನ ಹೆಂಡತಿಯರು, ಅವ್ರು ಏನು ಮಾಡ್ಲಿಲ್ಲ. ಅಫ್ಜಲ್ ಖಾನ್ನ ಒಂದು ನಿರ್ಧಾರ 60 ಜನ ಹೆಂಡತಿಯರನ್ನ ಕೊಂದಾಕ್ತು ಅನ್ನೋದು ಇತಿಹಾಸದಲ್ಲಿ ಒಂದು ಏನೋ ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಯ ಆಗ್ತಿದೆ, ಯಾಕೋ ಗೊತ್ತಿಲ್ಲ. 60 ಜನ ಮಲಗಿದ್ದಾರೆ ಗುರು, ಒಬ್ರಲ್ಲ ಇಬ್ರಲ್ಲ, 60 ಜನ ಹೆಂಡತಿಯರು ಮಲಗಿದ್ದಾರೆ. ನನ್ನ ಹೆಂಡತಿಯರಲ್ಲ, ಅಫ್ಜಲ್ ಖಾನ್ನ ಹೆಂಡತಿಯರು. ಅವ್ರು ಎಲ್ಲಿ ಬಂದು ಇಟ್ಕೊಂಡ್ಬಿಡ್ತಾರೆ ನನ್ನ ಅಂತ ನನಗ್ ಭಯ ಆಗ್ತಿದೆ. ಇಲ್ಲೇನ್ ನಾವ್ ನೋಡ್ತಿದೀವಲ್ಲ ಹಿಂದ್ಗಡೆ ಕಟ್ಟಡ, ಆ ಕಟ್ಟಡದ ಒಂದು ದುರದೃಷ್ಟ ಏನಂದ್ರೆ ಇಲ್ಲಿ 60 ಜನ ಹೆಂಡತಿಯರನ್ನು ಸಾಯಿಸ್ತಾನಲ್ಲ ಅಫ್ಜಲ್ ಮಾಡ್ತಾನಲ್ಲ, ಈ ಸಮಾಧಿ ಮಾಡ್ಬೇಕಾದ್ರೆ ಆ 60 ಜನ ಹೆಂಡತಿಯರ ನರಳಾಟ ಮತ್ತು ಕಿರುಚಾಟ ಎಷ್ಟಿತ್ತು ಎನ್ನುವುದು ಊಹೆ ಕೂಡ ಮಾಡ್ಕೋಕಾಗಲ್ಲ. ಯಾಕಂದ್ರೆ ಅವರ ಬಲವಂತದಿಂದ ಅಫ್ಜಲ್ ಖಾನ್ ಆ 60 ಜನನನ್ನು ಕೊಂದು ಹಾಕ್ದ.
ಏನೋ ಒಂಥರ ಭಯ ಆಗ್ತಿದೆ ಈ ಪ್ರದೇಶದಲ್ಲಿ ಬಂದ್ರೆ. ಯಾಕಂದ್ರೆ ಇಲ್ಲಿ ಸತ್ತಿರೋರೆಲ್ಲ ಫೋರ್ಸ್ಲೆ, ಅಂದ್ರೆ ತನ್ನ ಗಂಡ ಬಲವಂತದಿಂದ ತಮ್ಮನ್ನು ಸಾಯಿಸ್ತಿದ್ದಾನೆ ಅಂತ ಗೊತ್ತಿದ್ರೂ ಕೂಡ ಅವರು ತಪ್ಪಿಸ್ಕೊಳ್ಳೋಕೆ ಆಗ್ದೇನೆ ಒಂದು ನರಳಾಟದಿಂದ ಸಾಯ್ತಾರಲ್ಲ, ಆ ನರಳಾಟದಿಂದ ಸತ್ತಂತ ಧ್ವನಿ ಮತ್ತು ಆ ಏನು ಕಿರ್ಚಾಟ ಇದೆಯಲ್ಲ, ಅದು ಇಲ್ಲಿರೋ ಪ್ರತಿಯೊಂದು ಗೋಡೆ ಕೂಡ ಆ ಧ್ವನಿ ಮತ್ತೆ ಕಿರ್ಚಾಟನ ಕೇಳಿಸ್ಕೊಂಡಿದೆ. ಆ ಧ್ವನಿ ಕಿರ್ಚಾಟ ಇಲ್ಲಿರೋ ಪ್ರತಿಯೊಂದು ಗೋಡೆ ಕೂಡ ಗೊತ್ತಿದೆ ಅವ್ರು ಎಷ್ಟು ನರಳಾಡಿದ್ರು ಅಂತ. ಅಫ್ಜಲ್ ಖಾನ್ ತನ್ನ ಮುದ್ದಿನ ಹೆಂಡತಿಯರ ಸಮಾಧಿ ಮಾಡೋಕ್ಕಿಂತ ಮುಂಚೆ ಅವನು ಎಲ್ಲಿ ಸಾಯಿಸಿದ ಅಂತಂದು ಗೊತ್ತಿಲ್ಲ. ಆದರೆ ಕೆಲವೊಂದಿಷ್ಟು ಜನ, ಅಂದ್ರೆ ಸ್ಥಳೀಯ ಜನರು ಹೇಳೋ ಪ್ರಕಾರ ಈ ಸಮಾಧಿ ಸ್ಥಳದ ಹಿಂದೆ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಅವನು ಒಬ್ಬೊಬ್ಬರನ್ನಾಗಿ ಏನೋ ಬಾವಿಯಲ್ಲಿ ತಳ್ಳಿಬಿಟ್ಟು ಅವ್ರನ್ನ ಸಾಯಿಸ್ದ ಸತ್ ಅಂತ ಹೇಳ್ತಾರೆ. ಅಂತ ಬಾವಿನ ನಾನು ಇವಾಗ ನಿಮ್ಗೆ ತೋರ್ಸಕ್ ಕರ್ಕೊಂಡು ಹೊಂಟೀನಿ. ಆದರೆ ಇದೊಂದು ಸುಂದರವಾದ ಪ್ರದೇಶ. ಇಲ್ಲಿ 63 ಜನ ಹೆಂಡತಿಯರಿಗಾಗಿ ಒಂದು ಸ್ಮಾರಕ ನಿರ್ಮಿಸ್ಬೇಕನ್ನೋದು ಅಫ್ಜಲ್ ಖಾನ್ನ ಯೋಚನೆ ಆಗಿತ್ತು. ಅಫ್ಜಲ್ ಖಾನ್ ತನ್ನ ಮುದ್ದಿನ ಹೆಂಡತಿಯರನ್ನು ಈ ಬಾವಿ ಒಳಗಡೆ ತಳ್ಳಿ ಸಾಯಿಸಿದ ಅನ್ನೋದು ಇಲ್ಲಿನ ಸ್ಥಳೀಯರ ವಾದ. ಆದರೆ ಇದಕ್ಕೆ ಯಾವುದೇ ತರಹದ ದಾಖಲೆಗಳಿಲ್ಲ. ಅಫ್ಜಲ್ ಖಾನ್ ತನ್ನ ಹೆಂಡತಿಯರನ್ನು ಬಾವಿಯಲ್ಲಿ ಹಾಕಿ ತಳ್ಳಿದ್ನೋ ಅಥವಾ ಕತ್ತಿಂದ ಚುಚ್ಚಿ ಕೊಲೆ ಮಾಡಿದ್ನೋ ಗೊತ್ತಿಲ್ಲ. ಸ್ಥಳೀಯರು ಹೇಳೋ ಪ್ರಕಾರ ಇದೇ ಬಾವಿಯಲ್ಲಿ ಅವನು 60 ಜನ ಹೆಂಡತಿಯರನ್ನು ಸಾಯಿಸಿದ. ಆದರೆ ಯಾವುದು ನಿಜ ಯಾವುದು ಸುಳ್ಳು ಅಂತ ಇತಿಹಾಸದಲ್ಲಿ ದಾಖಲೆ ಆದಾಗ ಮಾತ್ರ ಗೊತ್ತಾಗೋದು. ಅದು ಜನರ ನಂಬಿಕೆ ಮೇಲೆ ಬಿಟ್ಟಿದ್ದು. ಅಲ್ಲಿ ನೀವು ನೋಡಿದಿರಲ್ಲ ಬಾವಿ, ಆ ಬಾವಿಗೆ ಹೋಗೋ ದಾರಿ ಇದು. ಎಷ್ಟೊಂದು ಆಳವಾಗಿರೋ ಬಾವಿ ಯಪ್ಪ. ನೋಡಿ, ಇದೇ ಬಾವಿ. ಈ ಬಾವಿ ಇದೆಯಲ್ಲ, ಇದೇ ಬಾವಿ. ಈ ಬಾವಿ ಕೆಳಗೆ ಹೋಗಕ್ಕ ಇಲ್ಲೊಂದು ಮೆಟ್ಲಿದೆ. ಇದು ದೊಡ್ಡ ಮೆಟ್ಲು. ಈ ಮೆಟ್ಲು ನೋಡಿದಾಗ ನಮ್ಗೆ ಗೊತ್ತಾಗೋದು ಇದು ಕುಡಿಯೋ ನೀರಿಗಾಗಿ ಬಳಕೆ ಆಗ್ತಿತ್ತು ಅಂತ. ಈ ಕಟ್ಟಡ ಮೇ ಬಿ ಪ್ರಾರ್ಥನೆಗಾಗಿ ಬಳಕೆ ಆಗ್ತಿತ್ತು ಅನ್ನೋ ಒಂದು ಅನುಮಾನ ಬರುತ್ತೆ. ಆದ್ರೆ ಯಾವುದೇ ಆಧಾರಗಳಿಲ್ಲ. ಆದ್ರೆ ಸುಂದರವಾದ ಕಟ್ಟಡ.
ಇದು ಇನ್ನೊಂದು ಬಾವಿ ಒಳಗಡೆ ಹೋಗಕ್ಕೆ ಇರೋ ದಾರಿ. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಎರಡೆರಡು ದಾರಿ ಮಾಡ್ಕೊಂಡಿದ್ದಾರೆ. ಒಂದು ದೊಡ್ಡದಾದ ದಾರಿ, ಅದು ಸಾರ್ವಜನಿಕವಾಗಿ ಎಲ್ಲರೂ ತಿರ್ಗಾಡ್ಲಿಕ್ಕೆ. ಇನ್ನೊಂದು ಇಲ್ಲಿ ಕಟ್ಟಡದಲ್ಲಿ ಇರುವಂತ ಜನರು ಓಡಾಡ್ಲಿಕ್ಕೆ ಮಾಡ್ಕೊಂಡಿರೋ ದಾರಿ. ಕಟ್ಟಬೇಕಾದ್ರೆ ಅವರು ವಿಚಾರ ಮಾಡಿ ಕಟ್ಟಿದ್ದಾರೆ, ಎಲ್ಲಿಂದ ಎಲ್ಲಿ ಎಲ್ಲಿ ಹೋದ್ರೆ ಬಾವಿ ಸಿಗುತ್ತೆ, ಬೇಗ ನೀರು ಎತ್ತಬಹುದು ಅಂತ. ಇದೇನೇ ಇರ್ಲಿ, ಇದೊಂಥರ ದೆವ್ವದ ಬಂಗ್ಲೆ ಇದ್ದಂಗೆ ಇದೆ ಅಲ್ಲ ಗುರು. ಇಲ್ಲಿ ಯಾರು ಬಂದ್ರೂ ಗೊತ್ತಾಗಲ್ಲ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.